ಸರ್, ಈಗ ನಮ್ಮ ಜೊತೆ ಸಚಿವರಾದಂಥ ramalinga reddy ಅವರು ನಮ್ಮ ಜೊತೆ ಇರುವಂಥದ್ದು. ಇವತ್ತು ಕಾಂಗ್ರೆಸ್ ಪ್ರತಿಭಟನೆ ಮಾಡ್ತಾ ಇರುವಂಥದ್ದು ಇಡಿ ಪ್ರಕರಣದ ಸಂಬಂಧಪಟ್ಟಂತೆ ವಿರುದ್ಧ, ನ್ಯಾಷನಲ್ ಹೆರಾಲ್ಡ್ ಪ್ರಕರಣ ಸಂಬಂಧಪಟ್ಟಂತೆ. ಸರ್, ಏನು ಪ್ರತಿಭಟನೆ ಏನು ಮತ್ತೆ ಮನಸ್ಸಿಗೆ?
ಪ್ರತಿಭಟನೆ ಕೇಂದ್ರ ಸರ್ಕಾರದ ವಿರುದ್ಧ, ನರೇಂದ್ರ ಮೋದಿಯವರ ಸರ್ಕಾರದ ವಿರುದ್ಧ ಮತ್ತು ಅವರ ದ್ವೇಷದ ವಿರುದ್ಧ. ಇಡಿ ಸಂಸ್ಥೆ ನ್ಯಾಷನಲ್ ಹೆರಾಲ್ಡ್ ಕೇಸಲ್ಲಿ ರಾಹುಲ್ ಗಾಂಧಿಯವರು, ಸೋನಿಯಾ ಗಾಂಧಿಯವರ ಮೇಲೆ ಅವರಿಗೆ ಕಿರುಕುಳ ಕೊಡೋದಕ್ಕೇ ಇದನ್ನು ಕೇಸಸ್ ಎಲ್ಲ ಹಾಕಿದ್ರು. ಆಮೇಲೆ ಈ ಸಂಸ್ಥೆ, ಇಡಿ ಸಂಸ್ಥೆ ಪ್ರಾರಂಭ ಆಗಿದ್ದು 1956ರಲ್ಲಿ. ಈ ಮನಮೋಹನ್ ಸಿಂಗ್ ಅವ್ರ ಸರ್ಕಾರ ಇದ್ದಾಗ 10 ವರ್ಷದಲ್ಲಿ ಇಡಿ ಸಂಸ್ಥೆ 1400 ಕೇಸುಗಳನ್ನು ದಾಖಲೆ ಮಾಡಿಕೊಂಡಿದ್ರು. ಈಗ 11.5 ವರ್ಷದಲ್ಲಿ ಮೋದಿಯವರ ನೇತೃತ್ವದ ಸರ್ಕಾರದಲ್ಲಿ 4800 ಕೇಸುಗಳನ್ನು ಹಾಕಿದ್ದಾರೆ 11 ವರ್ಷದಲ್ಲಿ.
ಬರೀ 11 ವರ್ಷದಲ್ಲಿ.
ಅದರಲ್ಲಿ ಬಹುತೇಕ ರಾಜಕೀಯ ಪಕ್ಷಗಳ ಮುಖಂಡರ ಮೇಲೆ, 100ಕ್ಕೆ 90 ಭಾಗ ವಿಪಕ್ಷದವ್ರ ಮೇಲೆ. ಅದರಲ್ಲಿ ಒಂದು 450 ಜನ MLAಗಳು, ಅದರಲ್ಲಿ ಕಾಂಗ್ರೆಸ್ನವರು 250 ಜನ, ಇನ್ನು ಉಳಿದಿರ್ತಕ್ಕಂಥ ಒಂದು 200 ಜನ ಶಾಸಕರು, ಲೋಕಸಭಾ ಸದಸ್ಯರು. ಅದು ಕೇಸುಗಳಿದ್ದವರೆಲ್ಲ ಹೆದರಿಸಿ ಬೆದರಿಸಿ ಅವ್ರ ಪಕ್ಷಕ್ಕೆ ಸೇರಿಸ್ಕೊಂಡ್ಬಿಟ್ರು. ವಾಷಿಂಗ್ ಮಿಷಿನ್ಗೆ ಹಾಕಿದ್ರು, ಅವ್ರಿಗೆ ಕ್ಲೀನ್ ಚಿಟ್ ಕೊಟ್ಬಿಟ್ಟು ಅಧಿಕಾರನೂ ಕೊಟ್ಬಿಟ್ರು. ಮತ್ತು ಈ 2G ಹಗರಣ ನಿಮಗೆಲ್ಲ ಜ್ಞಾಪಕ ಇರಬೇಕು. ಈ RSS, Vishwa Hindu Parishad, BJPಯವರು ಇವರೆಲ್ಲ ಅವಾಗ ಅಣ್ಣಾ ಹಜಾರೆ ಮತ್ತು ಕಿರಣ್ ಬೇಡಿ, ಪತಂಜಲಿ ಯಾರವರು, ರಾಮದೇವ್, ಇವ್ರನ್ನೆಲ್ಲ ಬಳಸ್ಕೊಂಡು ವ್ಯಾಪಕವಾಗಿ 2G ಹಗರಣದಲ್ಲಿ 2 ಲಕ್ಷ ಕೋಟಿ ಹಗರಣ ಆಗಿಬಿಟ್ಟಿದೆ, ಕಲ್ಲಿದ್ದಲಲ್ಲಿ 80,000 ಕೋಟಿ ಹಗರಣ ಆಗಿಬಿಟ್ಟಿದೆ ಅಂತೇಳಿ ವ್ಯಾಪಕವಾಗಿ ಅಪಪ್ರಚಾರ ಮಾಡಿ UPA ಸರ್ಕಾರಕ್ಕೆ ಕೆಟ್ಟ ಹೆಸರು ತರೋದ್ರಲ್ಲಿ ಯಶಸ್ವಿನೇ ಆದರು.
ಹಾಂ, ರಾಮದೇವ್ ಬಾಬಾ ರಾಮದೇವ್
ನಮ್ಮ ಸರ್ಕಾರನೂ ಹೋಯಿತು. ಅವ್ರದ್ದೇ ಸರ್ಕಾರ 2G ಹಗರಣದಲ್ಲಿ ಕ್ಲೀನ್ ಚಿಟ್ ಕೊಡ್ತಾರೆ, ಕಲ್ಲಿದ್ದಲು ಹಗರಣದಲ್ಲಿ ಕ್ಲೀನ್ ಚಿಟ್ ಕೊಡ್ತಾರೆ. ಇದು ಯಾವ ರೀತಿ ಜನಕ್ಕೆ ಮಿಸ್ಲೀಡ್ ಮಾಡ್ತಾರೆ BJPಯವರು ಅನ್ನೋದು ಇದರಿಂದ ಗೊತ್ತಾಗುತ್ತೆ.
ಸರ್
ಮತ್ತು ಅದಾದಮೇಲೆ ಈಗಲೂ ಕೂಡ ಒಂದು 150 ಜನ ಕಾಂಗ್ರೆಸ್ ನಾಯಕರ ಮೇಲೆ ED ಕೇಸುಗಳು, CBI ಕೇಸುಗಳು ಈಗಲೂ ಕೂಡ ನಡೀತಾ ಇದೆ.
ಚಾಲ್ತಿಯಲ್ಲಿದೆ. ಸರ್, ಈಗ ಮನ್ರೇಗಾ ಯೋಜನೆಯಲ್ಲಿ ಮಹಾತ್ಮ ಗಾಂಧಿ ಹೆಸರನ್ನು ತೆಗಿತಾ ಇರುವಂಥದ್ದು ಎಷ್ಟು ಸರಿ ಅನ್ಸುತ್ತೆ ಇದ್ರ ಬಗ್ಗೆ?
ಈಗ ಮಹಾತ್ಮ ಗಾಂಧಿಯವರ ಹೆಸರನ್ನು ತೆಗೆದು ಜಿ ರಾಮ್ಜಿ ಅಂತ ಇಟ್ಟಿದ್ದಾರೆ. ಜಿ ರಾಮ್ಜಿ ಅಂದರೆ ಶ್ರೀರಾಮನ ಅಥವಾ ಬೇರೆ ಯಾರೋ ಗೊತ್ತಿಲ್ಲ. ಶ್ರೀರಾಮನ ಹೆಸರಲ್ಲಿ ಆಗಿದ್ದರೆ ಇನ್ನೂ ದೊಡ್ಡ ಕಾರ್ಯಕ್ರಮ ಕೊಡ್ಬೋದಿತ್ತು, ಹೊಸ ಕಾರ್ಯಕ್ರಮ ಕೊಡ್ಬೋದಿತ್ತು.
ಬೇರೆ ಕಾರ್ಯಕ್ರಮ ಆಗ್ತದೆ.
ಈಗ ವಾಜಪೇಯಿಯವರ ಹೆಸರಲ್ಲಿ ಇದಿಲ್ವಾ, ಮೊರಾರ್ಜಿಯವರ ಹೆಸರಲ್ಲಿಲ್ವಾ, ಅನೇಕ ನಾಯಕರ ಹೆಸರಲ್ಲಿ ಕಾರ್ಯಕ್ರಮಗಳಿದೆ, ಕಲಾಂ ಅವರ ಹೆಸರಲ್ಲಿ ಎಲ್ಲ ಬೇರೆ ಇದೆ. ಯಾರ್ಯಾರು ಬೇಡ ಅಂತ ಹೇಳ್ತಾರಾ? ಶ್ರೀರಾಮನ ಹೆಸರಲ್ಲಿ ಇನ್ನೂ ದೊಡ್ಡ ಯಾವುದಾನ ಕಾರ್ಯಕ್ರಮ ಕೊಡ್ಬೋದಿತ್ತು. ಆದರೆ ಮಹಾತ್ಮ ಗಾಂಧಿಯವರ ಹೆಸರನ್ನು ತೆಗೆದಿದ್ದು ಅವರ ಮನಸ್ಥಿತಿಗೆ ಕನ್ನಡಿ ಹಿಡಿದಾಗೆ. ಯಾಕಂದರೆ ಮಹಾತ್ಮ ಗಾಂಧೀಜಿಯವ್ರನ್ನ ಸಾಯಿಸಿದ್ದೇ RSS ಕಾರ್ಯಕರ್ತ, ಅವ್ರಿಗೆ ಬೆಂಬಲ ಕೊಟ್ಟಿದ್ದು ಆ ಕಾಲದಲ್ಲಿ RSSನವರೇ. ಅದರಲ್ಲಿ ಭಾಳ ಜನ ಆಚೆ ಬಂದ್ರಲ್ಲ, ಕೋರ್ಟಲ್ಲಿ ಸಾಕ್ಷಿಗಳಿಲ್ಲ ಅಂತ. ಸುಮಾರು 7 ಬಾರಿ ಅವ್ರನ್ನ ಅಸಾಸಿನೇಷನ್ ಅಂದರೆ ಕೊಲ್ಲೋದಕ್ಕೆ ಪ್ರಯತ್ನ ಮಾಡಿದ್ರಾಗ 7ನೇ ಬಾರಿ ಸಕ್ಸಸ್ ಆದರು. ಗಾಂಧೀಜಿಯವ್ರ ಬಗ್ಗೆ ಸುಮಾರು ಸ್ವಾತಂತ್ರ್ಯ ಬಂದಾಗಲಿಂದಲೂ ಕೂಡ ವ್ಯಾಪಕವಾಗಿ ಅಪಪ್ರಚಾರ ಈ ಇವರು BJP ಇರಲಿಲ್ಲ, ಜನಸಂಘ ಇತ್ತು, RSS ಇವರೆಲ್ಲ ಅಪಪ್ರಚಾರ ಮಾಡ್ತಾನೇ ಇದ್ದರು. ಈಗಲೂ ಕೂಡ ಮಾಡ್ತಾಯಿದ್ದಾರೆ.
ಇವ್ರ ಉದ್ದೇಶ ಏನು ಸರ್?
ಈಗಲೂ ಕೂಡ ಉದ್ದೇಶ ಏನಂದರೆ, ಈ ಮಹಾತ್ಮ ಗಾಂಧಿಯವ್ರು ನೋಡಿದ್ರೆ ಆಗಲ್ಲ ಅಷ್ಟೇ. ಅದೇ ರೀತಿ ಕಾಂಗ್ರೆಸ್ ನೋಡಿದ್ರು ಆಗಲ್ಲ, ನೆಹರು ನೋಡಿದ್ರು ಆಗಲ್ಲ, ಇಂದಿರಾ ಗಾಂಧಿಯವ್ರೂ ಆಗಲ್ಲ. ಇವ್ರಿಗೆಲ್ಲ ಏನು ಯಾರು ಸ್ವಾತಂತ್ರ್ಯಕ್ಕೆ ಹೋರಾಡದೇ ಇರ್ತಾರಲ್ಲ ಅಂಥವರು ದೇಶಭಕ್ತರು ಅಂತ ಹೇಳ್ಕೊಳ್ತಾರೆ. ಸ್ವಾತಂತ್ರ್ಯಕ್ಕೆ ಹೋರಾಡ್ದವ್ರನ್ನ, ಪ್ರಾಣತ್ಯಾಗ ಮಾಡಿದವ್ರನ್ನ, ಆಸ್ತಿ ಪಾಸ್ತಿ ಕಳ್ಕೊಂಡವ್ರನ್ನ ದ್ರೋಹಿಗಳು ಅಂತ ಬಿಂಬಿಸ್ತಾರೆ ಇವರು.
ಇದು ramalinga reddy ಹೇಳಿಕೆ. ಅವ್ರು ಹೇಳ್ತಾ ಇರುವಂಥದ್ದು ಮಹಾತ್ಮ ಗಾಂಧಿ ಹೆಸರನ್ನ ಸಂಬಂಧಪಟ್ಟಂತೆ ತೆಗೆದಿರುವಂಥದ್ದು ಮನ್ರೇಗಾ ಯೋಜನೆಯಿಂದ ಅದು ಸರಿಯಲ್ಲ ಅಂತ ಹೇಳಿರುವಂಥದ್ದು. ಜೊತೆಗೆ ನ್ಯಾಷನಲ್ ಹೆರಾಲ್ಡ್ ಕೇಸ್ ಪ್ರಕರಣದಲ್ಲಿ ಇಡಿ ರಾಜಕೀಯ ಪ್ರಭಾವವನ್ನು ಬಳಸಿಕೊಂಡು, ಅಂದರೆ ಇಡಿ ಎಲ್ಲ ಕಾಂಗ್ರೆಸ್ನ ವಿರುದ್ಧ, ಪ್ರತಿಪಕ್ಷಗಳ ವಿರುದ್ಧ ಅಣಿಯಕ್ಕೋಸ್ಕರ ಇಡಿ ಪ್ರಕರಣ ದಾಖಲಿಸ್ತಾ ಇದ್ದಂಥ ಆರೋಪವನ್ನು ಮಾಡಿರುವಂಥದ್ದು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.